ನೋಡಿ ಫ್ರೆಂಡ್ಸ್, ನಮ್ಮ ಕಿಟ್ಟಪ್ಪ ಒಂದು ಪಕ್ಷಿಯನ್ನು ಹಿಡ್ಕೊಂಡು ಬಂದಾನೆ. ಒಂದು ನನಗೆ ಹೆಲ್ತ್ ಇಶ್ಯೂಸ್ ಆಗಿದೆ ಏನಂತ
ನೋಡಿ ಇಲ್ಲಿ ಮೊಟ್ಟೆ ಪಲ್ಯ.
ಸೂಪರ್.
ಇವತ್ತು ಬೆಳಿಗ್ಗೆ ನಮ್ಮ ಮನೆಯಲ್ಲಿ ತಿಂಡಿಗೆ ಉದ್ದಿನ ದೋಸೆ ಮಾಡಿದ್ವಿ. ಹಾಗೆಯೇ ನಾನು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡುವ ಅಂತೇಳಿ ಅರ್ಧ ಬೀಟ್ರೂಟನ್ನು ಈ ರೀತಿ ಸಿಪ್ಪೆಯನ್ನು ತಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಇದನ್ನು ಸಣ್ಣಕ್ಕೆ ತುರ್ಕೊಳ್ಬೇಕು, ಇಲ್ಲಾಂತಂದರೆ ಮಿಕ್ಸಿ ಜಾರಲ್ಲಿ ಹಾಕಿ ಅರ್ದ್ರೂ ಕೂಡ ಆಗ್ತದೆ. ನಾನು ಸಣ್ಣಕ್ಕೆ ಈ ರೀತಿ ಅರ್ಧ ಬೀಟ್ರೂಟನ್ನು ತುರ್ಕೊಳ್ತಾ ಇದ್ದೀನಿ. ಎರಡು ದೋಸೆಗೆ ಸಣ್ಣ ಬೀಟ್ರೂಟ್ ಆಗಿತ್ತು, ಹಾಗಾಗಿ ಅರ್ಧ ಬೀಟ್ರೂಟನ್ನು ಹಾಕಿದ್ದೀನಿ. ನೀವೇನಾದರೂ ಮನೆಯವ್ರಿಗೆಲ್ರಿಗೂ ಮಾಡ್ತೀರಾ ಅಂತಂದರೆ ಸ್ವಲ್ಪ ಜಾಸ್ತಿಯಾಗಿಯೇ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ದೋಸೆ ಆಗುವಷ್ಟು ಓಕೆ ಸಣ್ಣ ಬೀಟ್ರೂಟನ್ನು ಅರ್ಧ ಭಾಗದಷ್ಟು ಈ ರೀತಿ ಹಾಕಿ ಈಗ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಮೊಟ್ಟೆಯನ್ನು ತಗೊಂಡು ಒಡೆದು ಒಂದು ಕಪ್ಪಲ್ಲಿ ಹಾಕೊಳ್ತಾ ಇದ್ದೀನಿ. ಇದು ನಮ್ಮನೆ ನಾಟಿ ಕೋಳಿ ಮೊಟ್ಟೆನೇ. ನಾಟಿ ಕೋಳಿ ಮೊಟ್ಟೆ ಸಿಗಲಿಲ್ಲ ಅಂತವರು ಅಂಗಡಿಯಲ್ಲಿ ಸಿಗುವಂಥ ಮೊಟ್ಟೆನೂ ಕೂಡ ಆಗ್ಬೋದು. ಈ ಮೊಟ್ಟೆಗೆ ಸ್ವಲ್ಪ ಗರಂ ಮಸಾಲ, ಹಾಗೆಯೇ ಚಿಕನ್ ಮಸಾಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಅರಿಶಿನ ಹಿಟ್ಟು, ಸ್ವಲ್ಪ ಚಿಲ್ಲಿ ಪೌಡರ್, ಈ ಥರ ಪೌಡರ್ಗಳನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಆಮೇಲೆ ತವವನ್ನು ಚೆನ್ನಾಗಿ ಕಾಯಿಸ್ಕೊಂಡು ಅದರ ಮೇಲ್ಗಡೆಗೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಬೀಟ್ರೂಟನ್ನು ಸಣ್ಣಕ್ಕೆ ತುರ್ಕೊಂಡಷ್ಟು ಹಾಕಿ ಅರ್ದು ಹಾಕಿದರೆ ದೋಸೆ ನಮಗೆ ಬೇಕಾದ ರೀತಿಯಲ್ಲಿ ತೆಳುವಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ಅದು ತರಿ ತರಿಯಾಗಿದ್ದರೆ ದೋಸೆ ಸ್ವಲ್ಪ ದಪ್ಪ ಆಗ್ತದೆ. ಈ ರೀತಿಯ ಕಲರ್ಫುಲ್ ದೋಸೆಗಳೆಲ್ಲ ಅಂತಂದರೆ ನನಗೆ ತುಂಬ ಇಷ್ಟ ಆಗ್ತದೆ. ಹಾಗಾಗಿ ನಾನು ಮನೆಯಲ್ಲಿ ಈ ಥರದನ್ನೆಲ್ಲ ಟ್ರೈ ಮಾಡ್ತಾ ಇರ್ತೀನಿ. ದೋಸೆ ಹಾಕಾದ್ಮೇಲೆ ಇದ್ರ ಮೇಲ್ಗಡೆ ನಾವು ಮೊಟ್ಟೆಯ ಮಿಶ್ರಣವನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಾನು ಒಂದು ದೋಸೆಗೆ ಅರ್ಧ ಮೊಟ್ಟೆಯಂತೆ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ನಿಮ್ಗೆ ಜಾಸ್ತಿ ಬೇಕು ಅನ್ಸಿದ್ರೆ ಹಾಕೊಳ್ಬೋದು.
ಹಾಯ್ ಫ್ರೆಂಡ್ಸ್, ಶುಭ ಮುಂಜಾನೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ನಂದೆಲ್ಲ ಮನೆ ಕಡೆದೆಲ್ಲ ಕೆಲಸನ ಮುಗಿಸಿದ್ದೀನಿ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ವರ್ಕರ್ಸ್ ಎಲ್ಲ ಇದ್ದಾರೆ. ಹಾಗಾಗಿ ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡು ಆಮೇಲೆ ವ್ಲಾಗ್ ಮಾಡುವ ಅಂತ ಅಂದ್ಕೊಂಡೆ. ಅಕ್ಕಚ್ಕೊಟ್ಟಿಗೆ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಹೀಗೆ ಮನೆ ಕಡೆದೆಲ್ಲನೂ ಆಗಿದೆ. ಇನ್ನು ಅವರಿಗೆ 11:30 ಅಷ್ಟೊತ್ತಿಗೆ ಚಹಾ ಮಾಡಿಕೊಡ್ಬೇಕು. ಅದಾದಮೇಲೆ ಅಡುಗೆ ತಯಾರಿ. ಅಮ್ಮನೂ ಕೂಡ ಇದ್ದಾರೆ, ಅಮ್ಮ ಅಡುಗೆ ಕೆಲಸ ಎಲ್ಲ ಮಾಡ್ತಾರೆ. ನಾನೇನು ಚಹಾ ಕುಡಿಯೋದಕ್ಕೆ ಏನಾದರೂ ಒಂದು ಹೆಲ್ಪ್ ಮಾಡಿದರೆ ಇವತ್ತಿಂದು ಒಂದು ಆಲ್ಮೋಸ್ಟ್ ಕೆಲಸ ಎಲ್ಲ ಆದಾಗೇನೆ. ಮತ್ತು ತೋಟದ ಕಡೆಯಲ್ಲಿ ಏನು ಕೆಲಸಗಳಿಲ್ಲ, ಕೆಲಸದವ್ರು ಇರೋದ್ರಿಂದ ಮನೆ ಕಡೆನೇ ಇದ್ದೀವಿ ಎಲ್ಲರೂ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ, let's go. Okay friends, ಇವತ್ತೊಂದು ನನಗೆ ಹೆಲ್ತ್ ಇಶ್ಯೂಸ್ ಆಗಿದೆ. ಏನು ಅಂತಂದರೆ ನಿನ್ನೆ ಸಾಯಂಕಾಲ ಅಂದರೆ ಸ್ವಲ್ಪ ಕತ್ಲೆ ಕತ್ಲೆ ಆಗಿತ್ತು. ಹಾಗೆ ನಾನೊಂದು 4 ಹೀರೆ ಗಿಡಗಳನ್ನೆಲ್ಲ ನೆಟ್ಟಿದ್ನಲ್ಲ, ಅದಕ್ಕೆ ನೀರು ಹಾಕುವ ಅಂತ ಹೋದೆ. ಬೆಳಿಗ್ಗೆ ಆಗೋದಿಲ್ಲ, ಸಂಜೆ ಟೈಮಲ್ಲಿ ಹೀಗೆ ಹಾಕಿಡುವ ಅಂತೇಳಿ ಹೋದೆ. ಅಲ್ಲಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಯಾವುದೋ ಒಂದು ಗಿಡದ ಮೇಲೆ ಕಂಬಳಿ ಹುಳೆಲ್ಲ ಇರ್ತದೆ ನೋಡಿ, ಅದು ತಾಗ್ಬಿಟ್ಟಿದೆ ಕುತ್ತಿಗೆಗೆ ಆಯ್ತಾ. ಇಲ್ಲಿ ಫುಲ್ ನೋಡ್ಬೋದು ನೀವು. ಸಂಜೆ ಅಂದರೆ ಕತ್ಲೆ ಕತ್ಲೆ ಆಗಿತ್ತು, ಒಂದು 6:30 7 ಗಂಟೆ ಅಷ್ಟೊತ್ತಿಗೆ ಹೋಗಿದ್ದೆ ನಾನು. ನಾನು ಹೋದ ಟೈಮೇ ಸರಿ ಇಲ್ವೇನಂತ ಅಂದ್ಕೊಂಡೆ. ಹಾಗೆ ತಾಗ್ಬಿಟ್ಟಿತ್ತಾ. ನಂಗೆ ಫಸ್ಟ್ ಅದು ಎಂತ ತಾಗಿದೆ ಅಂತ ಗೊತ್ತಾಗಲಿಲ್ಲ, ಏನೋ ಒಂದು ಹರಿದ ಥರ ಆಯಿತು. ಹಾಗೆ ನಾನು ಹೀಗೆ ದುಡ್ಡು ಹಾಕಿದೆ. ಆಮೇಲೆ ಶುರುವಾಯಿತು ನೋಡಿ ನೋವು, ಇನ್ನೂ ಕೂಡ ಕಡಿಮೆ ಇಲ್ಲ. ರಾತ್ರಿ ಮಲಗ್ಲಿಕ್ಕೂ ಆಗಲಿಲ್ಲ, ಅಂದರೆ ಒಂಥರ ಅದು ಸರಿ ನರದ ಮೇಲೇನೋ ತಾಗಿದೆಯೇನೋ ಅಂತ ಗೊತ್ತಿಲ್ಲ. ನೆತ್ತಿವರೆಗೂ ಕೂಡ ನೋವು ಬರ್ತಾ ಇತ್ತು. ಇವಾಗ್ಲೂ ಕೂಡ ಅಷ್ಟೇ, ಕುತ್ತಿಗೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ತಿರ್ಸೋದಕ್ಕೆಲ್ಲ ಕಷ್ಟ. ಹಾಗೇನೆ ತೆಂಗಿನೆಣ್ಣೆ ಎಲ್ಲ ಹಚ್ಕೊತ ಇದ್ದೀನಿ. ಬೆಳಿಗ್ಗೆ ಇದ್ದದಕ್ಕಿಂತ ಈಗ ಸ್ವಲ್ಪ ಅಡ್ಡಿಲ್ಲ, ಕಡಿಮೆ ಆಗಿದೆ ಬಿಸಿಲು ಬಂದಂಗೆನೆ. ಇನ್ನು ನೋಡಬೇಕು ಮಧ್ಯಾಹ್ನದವರೆಗೆ ಹೇಗೆ ಇರ್ತದೆ ಅಂತ. ಇನ್ನು ಜಾಸ್ತಿ ಆಗ್ತಾ ಇದ್ದರೆ ಹಾಗೇನೆ ಹಾಸ್ಪಿಟ್ಲಿಗೆ ಹೋಗ್ಬಾರ್ದು ಅಂತ ಯೋಚನೆಯಲ್ಲಿ ಉಂಟು. ಹಾಗೇನೆ ಮತ್ತೇನು ಔಷಧಿ ಮಾಡಲಿಲ್ಲ ನಾನು. ತೆಂಗಿನೆಣ್ಣೆನ ಅರ್ಧ ಗಂಟೆಗೆ ಒಂದು ತಾಸಿಗೆ ಹೀಗೆ ಹಚ್ಕೊತ ಇದ್ದೀನಿ. ಅದು ಎಲ್ಲಿತ್ತೇನೆ ನಾನು ಸುಟ್ಟು ಹುಳ ಬಂದು ನನ್ನ ಕುತ್ತಿಗೆಗೆ ತಾಗಬೇಕಿತ್ತು ಫ್ರೆಂಡ್ಸ್. ಅದು ಬೇರೆ ಇವತ್ತು ಕೆಲಸ ಬೇರೆ ಜಾಸ್ತಿ ಇದೆಯಲ್ಲ. ಇನ್ನೂ ಲೈಫಲ್ಲಿ ನಾ ಈ ಥರ ಕಂಬಳಿ ಹುಳನೆಲ್ಲ ತಾಕ್ಸ್ಕೊಂಡೇ ಇರ್ದಿದ್ದಿಲ್ಲಾಗಿತ್ತು. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಈ ಥರ. ಎಲ್ಲರೂ ಚಿಕ್ಕ ಪುಟ್ಟ ಕೈಗೆಲ್ಲರೂ ತೆಗ್ದಿದ್ದು ಬಿಟ್ಟರೆ ಕುತ್ತಿಗೆಗೆಲ್ಲ ಈ ಥರ ಇನ್ನುವರೆಗೂ ನಾನು ತಾಕ್ಸ್ಕೊಂಡಿದ್ದೇ ಇಲ್ಲಾಗಿತ್ತು. ಕಂಬಳಿ ಹುಳ ತಾಗಿದ ಜಾಗದಲ್ಲಿ ಕಂಬಳಿಯಿಂದ ತಿಕ್ಕಬೇಕು ಅಂತ ಹೇಳ್ತಾರೆ. ಅದು ಕೂಡ ಒಂದು 3-4 ಟೈಮ್ ಮಾಡಿದೆ. ಆದರೆ ಆ ಥರ ತಿಕ್ಕಿದ್ರೆ ಇನ್ನೂ ಕೂಡ ಜಾಸ್ತಿ ಆಗ್ತದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಈಗ ಉಜ್ತೀವಲ್ಲ, ಅದರಿಂದ ಇನ್ನೂ ಕೂಡ ಜಾಸ್ತಿ ಆಗ್ಬೋದು ಅಂತ. ಆದರೂ ಕೂಡ ಔಷಧಿನೂ ಕೂಡ ಮಾಡಿದ್ದೀನಿ, ನೋಡುವ ಹೇಗಿರ್ತದೆ ಅಂತ. ಇವತ್ತೊಂದು ಎಂತ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ನಮ್ಮನೆ ಕಿಟ್ಟಪ್ಪ ಇದ್ದಾನಲ್ಲ, ಅವನು ಮಾಡಿರೋ ಶಿಕಾರಿ ನೋಡಿ ಇವತ್ತು. ಪಾಪ ಫ್ರೆಂಡ್ಸ್, ಈ ಪಕ್ಷಿನ ಹಿಡ್ಕೊಂಡು ಬಂದ್ಬಿಟ್ಟಾನೆ ಎಂತ ಹೇಳಿದ್ದು ಎಷ್ಟು ಬೇಜಾರಾಯ್ತು ಗೊತ್ತಾ. ನೋಡಿ ಎಷ್ಟು ಚಂದ ಪಕ್ಷಿ ಎಲ್ಲ ಹಾರಾಡ್ತಿತ್ತೇನೋ, ಅವನ ಕೈಗಷ್ಟು ಈಸಿಯಾಗಿ ಸಿಕ್ಬಿಟ್ಟಿದೆ ಆಯಿತಾ. ನೋಡಿ ಇವತ್ತು ಬೆಳಿಗ್ಗೆ ತಗೊಂಡು ಬಂದಿರೋದು. ನೋಡಿ ಎಷ್ಟು ಬೇಜಾರಾಯ್ತು ಗೊತ್ತಾ, ಈ ಪಕ್ಷಿನ ತಗೊಬಂದ್ಬಿಟ್ಟಾನೆ ನಮ್ಮನೆ ಕಿಟ್ಟಪ್ಪ ಬಂದು. ಹಾಗೆ ನಾನು ಕೈಯಿಂದ ತಪ್ಪಿಸಿ ಇಟ್ಟಿದ್ದೀನಿ, ಹೂತಾಕುವ ಹೇಳಿ. ಬೇಜಾರಾಯಿತು ಫ್ರೆಂಡ್ಸ್ ನಿಜವಾಗ್ಲೂ ಈ ಪಕ್ಷಿನ ನೋಡಿ, ಅವನಿಗೆ ಹೇಗೆ ಈಸಿಯಾಗಿ ಸಿಕ್ಬಿಡ್ತು ಅಂತ. ಶಟ್, ಎಷ್ಟೋ ಖುಷಿಯಾಗಿ ಹಾರಾಡ್ತಾ ಇತ್ತೇನೋ, ನಮ್ಮ ಕಿಟ್ಟಪ್ಪನ ಬಾಯಲ್ಲಿ ಬಿದ್ದುಬಿಟ್ಟಿದೆ ನೋಡಿ ಇದು ಪಕ್ಷಿನ. ಪಾಪ ಫ್ರೆಂಡ್ಸ್, ನಿಜವಾಗ್ಲೂ ಹೌದು. ನನಗಂತೂ ಕಣ್ಣಲ್ಲೆಲ್ಲ ನೀರು ಬಂದಂಗೆ ಆಗ್ತದೆ ಈ ಪಕ್ಷಿನ ನೋಡ್ತಾ ಇದ್ರೆ. ನೋಡಿ ಫ್ರೆಂಡ್ಸ್, ನಮ್ಮ ಕಿಟ್ಟಪ್ಪ ಒಂದು ಪಕ್ಷಿಯನ್ನು ಹಿಡ್ಕೊಂಡು ಬಂದಾನೆ. ಅವನಿಗೆ ಎಲ್ಲ ಈಸಿಯಾಗಿ ಸಿಕ್ತು ಅಂತಾನೆ ಗೊತ್ತಿಲ್ಲ. ಸತ್ತೋಗಿದೆ ಇದು ಆಯ್ತಾ. ತುಂಬ ಬೇಜಾರಾಯ್ತು ಈ ಪಕ್ಷಿಯನ್ನು ನೋಡಿ. ಇಷ್ಟು ದೊಡ್ಡ ಪಕ್ಷಿ ಅವನಿಗೆ ಕೈಗೆ ಹೇಗೆ ಸಿಕ್ಬಿಡ್ತು ಅನ್ನೋದೇ ನನಗೆ ಕುತೂಹಲಕಾರಿಯಾಗಿರೋದು. ನೋಡಿ ಎಷ್ಟು ಚಂದ ಇದೆ ಅಲ್ಲ ಅದರ ಬಣ್ಣ ಎಲ್ಲನೂ. ಪಾಪ ಫ್ರೆಂಡ್ಸ್, ಇದು ನಮ್ಮ ಕಿಟ್ಟಪ್ಪನ ಕೈಯಲ್ಲಿ ಹತ್ಯೆ ಆಗ್ಬೇಕಿತ್ತು ಅಂತ ಕಾಣಿಸ್ತದೆ. ಹೇಗೆ ಇದನ್ನ ಅಂತ್ಯ ಸಂಸ್ಕಾರ ಮಾಡುವ ಅಂತ. ನೋಡಿ ಫ್ರೆಂಡ್ಸ್, ಪಾಪ ಅಲ್ಲ ನಿಜವಾಗ್ಲೂ ಇದು. ಪಾಪ ಫ್ರೆಂಡ್ಸ್, ನಿಜವಾಗ್ಲೂ ನೋಡ್ತಾ ಇದ್ರೆ ಮನಸ್ಸಿಗೇನೋ ಒಂಥರ ನೋವಾಗ್ತದೆ ಫ್ರೆಂಡ್ಸ್. ಇಷ್ಟು ಸಣ್ಣ ಬೆಕ್ಕು ಇದು ಮಾಡಿರುವಂಥ ಕೆಲಸ ನೋಡಿ ಎಷ್ಟು ದೊಡ್ಡದು ಅಂತ. ನೋಡಿ, ನಾನಂತೂ ನೋಡ್ಲಿಲ್ಲ ಅದು ಜೀವ ಇರೋ ಥರ ಏನಾದರೂ ಇದ್ರಿದ್ರೆ ನಿಜವಾಗ್ಲೂ ಹೌದು ನಮ್ಮನೆ ಬೆಕ್ಕಿಗೆ ಒಂದು ಪೆಟ್ಟಾರು ಹೊಡೆದು ತಪ್ಪಿಸಿ ಈ ಜೀವನ ಉಳಿಸ್ತಿದ್ದೆ. ನೋಡಿ ಎಂಥ ಕಿತಾಪತಿ ಅಂತ ನೋಡೋದಕ್ಕಿಷ್ಟು ಸಣ್ಣ. ನಮ್ದು ಆ ಬೆಕ್ಕೆಲ್ಲ ಯಾವತ್ತೂ ಕೂಡ ಈ ಥರ ಕೆಲಸ ಮಾಡಿರಲಿಲ್ಲ. ಇವನೇ ಹೊಸ್ದಾಗಿ ಬಂದಿರೋನು ಈ ಥರದೊಂದು ಜೀವ ಹಾನಿ ಮಾಡಿಬಿಟ್ಟು.
ನಾನು ಫ್ರೆಂಡ್ಸ್ ಪ್ರಾಣಿ ಪಕ್ಷಿಗಳನ್ನೆಲ್ಲ ತುಂಬಾ ಇಷ್ಟಪಡ್ತೀನಿ. ಹಾಗೆಯೇ ಈಗ ನಾನು ಸಾಕಿರುವಂಥ ಬೆಕ್ಕು ಹೋಗಿ ಈ ಥರ ಒಂದು ಪಕ್ಷಿನ ಹಿಡ್ಕೊಂಡು ಬಂದಿದೆ. ಸೊ ನನಗದು ಈಗಲೂ ಕೂಡ ಮನಸ್ಸಿಗೆ ಬೇಜಾರು ಅನ್ನಿಸ್ತಾ ಇದೆ. ನನ್ನ ಕೈಲಾಗುವ ಮಟ್ಟಿಗೆ ನಾನು ಇಲ್ಲಿ ತನಕನೂ ಕೂಡ ಈ ಥರದನ್ನೆಲ್ಲ ಆದಷ್ಟು ತಡಿತೀನಿ. ಆದರೂ ಕೆಲವೊಂದು ಬಾರಿ ಆಗಿಬಿಡ್ತದೆ. ಸೊ ತುಂಬ ಬೇಜಾರಂತ ಅನ್ನಿಸ್ತಾ ಇದೆ ನನಗೆ ಆ ಪಕ್ಷಿಯನ್ನು ನೋಡಿ. ಒಂದು ಚಿಕ್ಕ ಮರಿ ಆಗಲಿ ದೊಡ್ಡ ಮರಿ ಆಗಲಿ ಒಂದು ಜೀವ ಅಲ್ವ ಅದು. ಸೊ ಹಾಗಾಗಿ ಏನೋ ಒಂಥರ ಬೇಜಾರು ಇರಲಿ ಫ್ರೆಂಡ್ಸ್. ಈಗ ವರ್ಕರ್ಸಿಗೆಲ್ಲ ನಾನು ನಮ್ಮ ಮನೆಯದು ಗಿಡದ್ದೇ ಒಂದು ಪಪ್ಪಾಯಿ ಹಣ್ಣನ್ನು ತೆಗೆದಿಟ್ಟಿದ್ದೆ ನಿನ್ನೆ. ತೆಗೆದಿಟ್ಟು ತೋರಿಸಿದ್ದೆ ಕೂಡ ನಿಮಗೆ. ಅದು ಕಾಯಿತು ಸ್ವಲ್ಪ, ಇವತ್ತು ಚೆಂದ ಕಲರ್ಫುಲ್ಲಾಗಿ ಹಣ್ಣಾಗಿದೆ. ಸೊ ಇದರದ್ದೊಂದು ಜ್ಯೂಸ್ ಮಾಡಿ ಕೊಡ್ತೀನಿ ಅವರಿಗೆ, ಬಿಸಿಲಿಗೆ ಕೂಡ ತಂಪಾಗ್ಬೋದು ಅಲ್ಲ. ನೋಡಿ ಇಲ್ಲಿ ಮೊಟ್ಟೆ ಪಲ್ಯ. ಈಗ ಇದು 11 ಗಂಟೆಗೆ ಚಹಾ ಕುಡಿಲಿಕ್ಕೆ.
ಫಸ್ಟ್ ನೋಡಿ, ಬುಡದ್ ನೋಡಿ, ಬುಡದ್ದು. ಹಾ ನೋಡಿ, ಹಾ ಅದು ಸ್ವಲ್ಪ, ಹಾ ಸಾಕು ಸಾಕು. ಎರಡನೇ ನೋಡಿ, ಇದು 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 ತುಂಬ ನಿಂಚಿಂದು. ಹಾ ಅದು, ಹಾ ಸಾಕು ಸಾಕು. ಇದು ನೋಡಿ, ಇದು ಇದು ಈ ಕಲರ್ ಇದು. ಹಾ ಕೆಂಪಾಯ್ತದೆ ಮತ್ತೆ ಸಾಕು ಸಾಕು ಇರ್ಲಿ.
ಎಲ್ಲರಿಗೂ ಪಪ್ಪಾಯ ಜ್ಯೂಸ್ ರೆಡಿ. ಮೈತಣ್ಣ ಕುಡ್ಕ. ಹಾ ಪಪ್ಪಾಯ ಜ್ಯೂಸ್ ಹೆಂಗದೆ?
ಸೂಪರ್.
ಜ್ಯೂಸ್ ಹೆಂಗದೆ?
ಕುಡ್ಕ.
ಜ್ಯೂಸ್ ಅಂದ್ರೆ ಸೂಪರ್ ಆಗಿದೆ ನೋಡು, ಯಾರು ಕುಡಿದ್ರು ಬಿಡುದಿಲ್ಲ.
ಮಧ್ಯಾಹ್ನದ ಊಟ ಕೂಡ ಆಗಿ ಸಿಹಿಗೆಣಸನ್ನು ಬೇಯಿಸ್ಕೊಂಡು ಟೀ ಟೈಮ್ ಕೂಡ ಮುಗೀತು. ನಾನಿವಾಗ ತಿಂತಾ ಇದ್ದೀನಿ. ಇನ್ನೆಲ್ಲ ಕೆಲವೊಂದಿಷ್ಟು ಗೋಡೆಯನ್ನೆಲ್ಲ ಹೊಡೆದಿದ್ರಲ್ಲ, ಅಲ್ಲೆಲ್ಲನೂ ಕಲ್ಲನ್ನು ಕಟ್ಟಿ ಪಾರ್ಟಿಷನ್ ಮಾಡಾಗಿದೆ. ನಮಗೆ ಯಾವ್ಯಾವ ಕಡೆ ಎಲ್ಲ ರೂಮ್ಗಳು ಬರ್ತದೆ ಅಂತೆಲ್ಲ ಸಂಬಂಧಪಟ್ಟಂಗೆನೆ ಕೋಣಿನ ರೀತಿಯಲ್ಲೇ ಕಟ್ಟಾಗಿದೆ. ನಾಳೆ ದಿನ ಒಂದಿನ ಗ್ಯಾಪ್ ಕೊಡ್ತಾರೇನೋ ಅಂದ್ಕೊಂತೀನಿ. ಅದಾದ ನಂತರ ಟೈಲ್ಸ್ ಫಿಟ್ಟಿಂಗ್ ಇರ್ತದೆ. ಹಾಗೆಯೇ ಲಾಸ್ಟಲ್ಲಿ ಒಂದು ಕ್ಲಿಪ್ಪನ್ನು ಹಾಕ್ತೀನಿ ಆಯಿತಾ, ಇವತ್ತಿನ ಕೆಲಸ ಎಷ್ಟು ಫಿನಿಶಿಂಗ್ ಆಗಿದೆ ಅಂತ. ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ನನ್ನ ಡೈಲಿ ವ್ಲಾಗ್, ಸಿಂಪಲ್ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟವಾಗಿದ್ದರೆ ಆದಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.